ನಾಡಿನಾದ್ಯಂತ ಉತ್ತಮ ಮಳೆಯಾಗುತ್ತಿದ್ದು, ಚಿಕ್ಕಮಗಳೂರು ಜಿಲ್ಲೆಯ ಐತಿಹಾಸಿಕ ಕೆರೆಗಳಾದ ಅಯ್ಯನಕೆರೆ ಮತ್ತು ಮದಗಾದ ಕೆರೆಗಳು ತುಂಬಿ ಹರಿಯುತ್ತಿದ್ದು, ಜಿಲ್ಲೆಯ ಬಯಲು ಸೀಮೆಯ ಜನರಲ್ಲಿ ಹೊಸ ಭರವಸೆ ಮೂಡಿಸಿದೆ. ಈ ಕುರಿತು ಒಂದು ವರದಿ.
ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತ ಶ್ರೇಣಿಗಳ ಜಲಾನಯನ ಪ್ರದೇಶಗಳಲ್ಲಿ ಉತ್ತಮ ಮಳೆಯಾಗಿದ್ದು, ಹಲವು ಹಳ್ಳಗಳು ತುಂಬಿ ಹರಿಯುತ್ತಿದ್ದು, ಅಯ್ಯನಕೆರೆ ಮತ್ತು ಮದಗಾದ ಕೆರೆಗಳು ತುಂಬಿ ಕೋಡಿ ಹರಿದಿವೆ. ಈ ಕೋಡಿ ನೀರು ಹರಿದು ಹಲವು ಕೆರೆಗಳು ತುಂಬಿವೆ. ಕಡೂರು ತಾಲೂಕಿನ ವೇದಾವತಿ ನದಿಗೂ ಈ ನೀರು ಹರಿಯುತ್ತದೆ. ಈ ಭಾಗ ಕೃಷಿಗೆ ಹೆಚ್ಚು ಅನುಕೂಲವಾಗಿದ್ದು, ಜನರ ಸಾಮಾಜಿಕ ಆರ್ಥಿಕ ಬೆಳವಣಿಗೆಗೆ ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ಸಣ್ಣ ನೀರಾವರಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರ ದಕ್ಷಿಣಮೂರ್ತಿ, ಪಶ್ಚಿಮ ಘಟ್ಟದ ಪ್ರದೇಶಗಳಲ್ಲಿ ಬೀಳುವ ಮಳೆ ಅಯ್ಯನಕೆರೆ ಮತ್ತು ಮದಗಾದ ಕೆರೆ ನೀರಿನ ಮೂಲಗಳಾಗಿದ್ದು, ಸುಮಾರು 116.6 ಚದರ ಕಿಲೋಮೀಟರ್ನಷ್ಟು ವಿಸ್ತೀರ್ಣದ ಪ್ರದೇಶದಿಂದ ನೀರು ಹರಿದು ಬರುತ್ತದೆ. 118.5 ಹೆಕ್ಟೇರ್ನಷ್ಟು ಪ್ರದೇಶದಲ್ಲಿ 0.42 TMC ನೀರು ಸಂಗ್ರಹವಾಗುತ್ತದೆ. ಇದರಿಂದ ಈ ಭಾಗದ ರೈತರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದರು.
ನಮ್ಮ ಈ ಕೆರೆ ಕೆಳಭಾಗದಲ್ಲಿ ಪ್ರಮುಖವಾಗಿ 5 ಕೆನಾಲ್ ನೆಟ್ವರ್ಕ್ ಇದೆ, ಗ್ರಾವಿಟಿ ಕೆನಾಲ್ ನೆಟ್ವರ್ಕು. ಈ 5 ಕೆನಾಲ್ ಗ್ರಾವಿಟಿ ನೆಟ್ವರ್ಕಿಂದ ಸುಮಾರು 59 ಸ್ಲೂಯಿಸ್ ಪಾಯಿಂಟ್ಸಿಂದ ನಾವು ರೈತರಿಗೆ ನೀರನ್ನ ಡೈರೆಕ್ಟಾಗಿ ಇರಿಗೇಷನ್ ಪರ್ಪಸ್ಸಿಗೆ ಕೊಡ್ತೇವೆ. ಇದರಿಂದ ಆಲ್ಮೋಸ್ಟ್ ಕೆನಾಲ್ ಲೆಂತೆ 25 ಕಿಲೋಮೀಟರ್ಸ್ ಇದೆ ನಮ್ಮದು. ಇದರಿಂದ ಆಲ್ಮೋಸ್ಟ್ 1574 ಹೆಕ್ಟೇರ್ ಅಚ್ಚುಕಟ್ಟು ಪ್ರದೇಶಕ್ಕೆ ಡೈರೆಕ್ಟ್ ಇರಿಗೇಷನ್ ಅಧಿಕೃತವಾಗಿ ನಾವು ಕೊಡ್ತೀವಿ.
ಬಲ್ಲಾಳೇಶ್ವರ ದೇವಾಲಯದ ಅಯ್ಯನಕೆರೆ ಆಡಳಿತ ಮಂಡಳಿ ಸಮಿತಿ ಸದಸ್ಯ ನಾಯಕ್ ಸಚ್ಚಿದಾನಂದ, ಹೊಯ್ಸಳ ರಾಜವಂಶದ ಎರಡನೇ ಬಲ್ಲಾಳ ಆಳ್ವಿಕೆ ನಡೆಸುವ ಸಂದರ್ಭದಲ್ಲಿ ಈ ಕೆರೆಗಳು ನಿರ್ಮಾಣವಾಗಿದ್ದು, ಅಯ್ಯನ ಎಂಬ ವ್ಯಕ್ತಿ ಜಲ ಸಮಾಧಿಯಾಗಿರುವುದರಿಂದ ಈ ಕೆರೆಗೆ ಅಯ್ಯನಕೆರೆ ಎಂದು ಹೆಸರು ಬಂದಿರುವುದಾಗಿ ತಿಳಿಸಿದರು.
ಮುಂದೆ ಬಹಳ ಬರಗಾಲ ಬರುತ್ತೆ, ಆವಾಗ ಜನಗಳಿಗೆ ಕಷ್ಟ ಆಗುತ್ತೆ. ಅದಕ್ಕೆ ಇಲ್ಲೊಂದು ಈಶ್ವರನ ಪ್ರತಿಷ್ಠಾಪನೆ ಮಾಡು, ಅದಕ್ಕೆ ಅಭಿಷೇಕಾದಿಗಳನ್ನು ಮಾಡಿದ್ರೆ ಕೆರೆ ಸಮೃದ್ಧಿಯಾಗುತ್ತೆ, ಊರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಯ್ಯನವರು ಅಲ್ಲಿ ಜಲಸಮಾಧಿ ಆದ್ರಿಂದ ಕೆರೆಗೆ ಅಯ್ಯನ ಕೆರೆ ಅಂತ ಹೆಸರು ಬರುತ್ತೆ.
ಸಖರಾಯಪಟ್ಟಣದ ಕೃಷಿಕ ಕಲ್ಮುರುಡಪ್ಪ, ಸಖರಾಯಪಟ್ಟಣದ ಹೋಬಳಿಗೆ ಅಯ್ಯನಕೆರೆ ಮತ್ತು ಮದಗದ ಕೆರೆಗಳು ಜೀವನಾಡಿಯಾಗಿದ್ದು, ಪ್ರಮುಖ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಸಹಕಾರಿಯಾಗಿದೆ ಎಂದರು.
ಇಲ್ಲಿನ ಜನರ ಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಎರಡೂ ಕೆರೆಗಳು. ಇಲ್ಲಿ ಪ್ರಮುಖ ವಾಣಿಜ್ಯ ಬೆಳೆಯಾಗಿ ಅಡಿಕೆಯನ್ನು ಬೆಳೆದು ಇಲ್ಲಿನ ಸುತ್ತಮುತ್ತಲಿನ ಅನೇಕ ಕಾರ್ಮಿಕ ಬಡಬಗ್ಗರಿಗೆ, ದೀನದಲಿತರಿಗೆ ಮತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರಲಿಕ್ಕೆ ಈ ಅಡಿಕೆ ಬೆಳೆಯನ್ನು ಬೆಳೆದು ಜೀವನ ಭದ್ರತೆಯನ್ನು ಸಾಗಿಸಿಕೊಳ್ಳಲಿಕ್ಕೆ ಈ ಅಯ್ಯನಕೆರೆ ಜೀವನಾಡಿಯಾಗಿದೆ ಅಂದರೆ ತಪ್ಪಾಗಲಾರದು.
ಈ ಬಾರಿಯ ಮುಂಗಾರು ಮಳೆ ಉತ್ತಮವಾಗಿದ್ದರಿಂದ ಕೆರೆ ಕಟ್ಟೆಗಳು ತುಂಬಿ ಹರಿಯುತ್ತಿದ್ದು, ಕೃಷಿ ಚಟುವಟಿಕೆಗಳಿಗೆ ಸಹಕಾರಿಯಾಗಿದೆ. ಮಳೆಯಾಶ್ರಿತ ಬೆಳೆಗಳಲ್ಲದೆ ಕೆರೆಯ ನೀರಿನಿಂದ ಇತರೆ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಗಲಿದ್ದು, ರೈತರ ಆರ್ಥಿಕ ಪ್ರಗತಿಗೆ ಪೂರಕವಾಗಿದೆ.